ನಗರದ ಮೈತ್ರಿ ಹೀರೋ ಶೋರೂಂನಲ್ಲಿ ಡರ್ಟ್ ಬೈಕಿಂಗ್ ಚಾಲೆಂಜ್ ಅಥವಾ ಸ್ಲೋ ಬೈಕಿಂಗ್ ಚಾಲೆಂಜ್ ಸ್ಪರ್ಧೆ ನಡೆಯಿತು. ಆನ್ಲೈನ್ನಲ್ಲಿ ಮೊದಲ ಹಂತದ ಸುತ್ತಿನಲ್ಲಿ ಆಯ್ಕೆಯಾಗಿದ್ದ ಸ್ಪರ್ಧಿಗಳಿಗೆ ಇದು ಎರಡನೆಯ ಹಂತದ ಸ್ಪರ್ಧೆಯಾಗಿತ್ತು. ಹತ್ತು ಮೀಟರ್ ಟ್ರ್ಯಾಕ್ ಅನ್ನು ಅತಿ ಹೆಚ್ಚು ಸಮಯ ತೆಗೆದುಕೊಂಡು ಕ್ಲಿಯರ್ ಮಾಡುವ ಸ್ಪರ್ಧಿಗಳು ಮುಂದಿನ ಸುತ್ತಿಗೆ ಆಯ್ಕೆಯಾದರು. ಹೀಗೆ ದೇಶದಾದ್ಯಂತ ಸ್ಪರ್ಧೆಯು ಅನೇಕ ಹಂತಗಳಲ್ಲಿ ನಡೀತಾ ಇದ್ದು, ಕೊನೆ ಸುತ್ತಿನಲ್ಲಿ ಗೆಲ್ಲುವ ಸ್ಪರ್ಧಿಗೆ ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಸಿಗಲಿದೆ.
That's a good technique. Yeah. Good job, Zishan. You've done six fifty.
Seven seconds, six fifty-eight.
Good job, that's one.
Pawan ji centre में सेंटर में
Big round of applause, everybody. Good job, Zishan.
Sir here is not just see you will have after be in the center.
Thank you, Nawaz, for your hard work and competition.
Very nice. Very nice. You're doing great. So I'll start your time the moment you touch this line, okay? This I'll start your time. Yep. Very good. Slower.
Sir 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 ಅಡ್ಡ ಬರ್ಬೇಡಿ.
ಮೋಟರ್ಸಲ್ಲಿ ನಾವಿಲ್ಲಿ ಹೀರೋ ಡರ್ಟ್ ಬೈಕಿಂಗ್ ಚಾಲೆಂಜ್ದು ಸೆಕೆಂಡ್ ರೌಂಡ್ ಮಾಡ್ತಾಯಿದ್ದೀವಿ. ಇದು ಸ್ಲೋ ರೇಸ್, ಇದು ಟೆನ್ ಮೀಟರ್ಸ್ ಟ್ರ್ಯಾಕ್ ಇದೆ. ಎಷ್ಟು ಸ್ಲೋ ಮಾಡ್ತೀರಾ ಅದು ನಿಮಗೆ ಒಳ್ಳೆಯದು. You will qualify and ಇದ್ರ ಮೇಲೆ ನೀವು ಥರ್ಡ್ ರೌಂಡಿಗೆ ಹೋಯ್ತೀರಾ. ಯಾವುದಾದ್ರೂ ಬೈಕ್ ತೊಗೊಬರ್ಬೋದು ಇಲ್ಲಿ ತೊಗೊಬಂದು, but it should be gear bike ಇರ್ ಇರಬೇಕು. ಗೇರ್ ಬೈಕ್ ಇರೋದಕ್ಕಿಂತ ನೀವು ಇಲ್ಲಿ ಕಾಂಪೀಟ್ ಮಾಡ್ಬೋದು. ಯಾವ ಸಿ ಸಿ ಎಷ್ಟು ಸಿ ಸಿ ಏನೂ ಇಲ್ಲ, bikes with gear. So with ಅದು ಇನ್ನೂ ಟಫ್ ಆಗ್ತಾ ಹೋಗ್ತದೆ competition. I wish every participant all the very best.
ಮೊದಲಿಂದ ನನಗೆ ಡ್ರೀಮ್ ಇತ್ತು ಡರ್ಟ್ ರೇಸ್ ಮಾಡಬೇಕಂತ. ಸೊ ಒಂದು ಒಳ್ಳೆ ಅಪಾರ್ಚುನಿಟಿ ಸಿಕ್ಕಿತ್ತು. ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಓದ್ತಾ ಇರೋದು. ಇಂಜಿನಿಯರಿಂಗಲ್ಲಿ ನನಗೆ ರೀಸೆಂಟಾಗಿ ಇದು ಅಪ್ಲೈ ಆನ್ಲೈನಲ್ಲಿ ಅಪ್ಲೈ ಕಾಲ್ ಆದಮೇಲೆ ಇಲ್ಲಿ ಬಂದುಬಿಟ್ಟು ರ ಬೆಂಗಳೂರಿಂದ shivamogga ಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಭಾಳ ಖುಷಿ ಅನಿಸ್ತು ಬಂದುಬಿಟ್ಟು. ನಂದು ಬಂದುಬಿಟ್ಟು ಇಪ್ಪತ್ತೆಂಟು ಇಪ್ಪತ್ತೇಳು ಸೆಕೆಂಡ್ಸ್ಗೆ ನಂದು ಕ್ಲಿಯರ್ ಆಗಿರೋದು ಲ್ಯಾಪ್ಸು.
ಒಂದು ಅವಕಾಶ ಕೊಟ್ಟಿದ್ದಾರೆ ಹೀರೋ ಡರ್ಟ್ ಬೈಕ್ ಚಾಲೆಂಜ್ ಅಂತ. ಸೊ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಚಿಕ್ಕವನಿಂದ ಬೈಕ್ ತುಂಬ ಅಫೆಕ್ಷನ್ ಇಟ್ಕೊಂಡು ಬೆಳೆದ ನಾನು. ಸೊ ಒಂದು ಟೈಮಲ್ಲಿ ಇತ್ತು ನಾನು ಈ ಥರ ಮೋ dirts moto cross dirt dirt bike ಎಲ್ಲ ಮಾಡಬೇಕು ಅಂತ. ಸೊ ಮೋಟೋ ಹೀರೋ ಮೋಟೋ ಸ್ಪೋರ್ಟ್ಸ್ನವರು ಒಂದು ಅವಕಾಶ ಕೊಟ್ಟಿದ್ದಕ್ಕೆ thanks. ಹಾಗೆ ಇದು ಇನ್ನೂ ಒಂದು ಸ್ಟಾರ್ಟಿಂಗ್ ಅಷ್ಟೇ. ಇನ್ನೂ ನಾವು ನಾನು ಇದರಲ್ಲೇ ಮುಂದೆ ಹೋಗಿ ಇನ್ನು ಇದರಲ್ಲೇ ಒಳ್ಳೆ ಹೆಸರು ಮಾಡಬೇಕು. ಸಿಲ್ಕ್ ವ್ಯಾಲಿ ರ್ಯಾಲಿ, ಡಾಕರ್ ರ್ಯಾಲಿ ಅಲ್ಲೂ ಪಾರ್ಟಿಸಿಪೇಟ್ ಮಾಡಬೇಕಂತ ಆಸೆ ಇಟ್ಕೊಂಡಿದ್ದೀನಿ.